ಒಂದು ಪಾರ್ಸಲ್ ತಗೊಂಡಿದ್ದಾರೆ. ಆ ಪಾರ್ಸಲ್ ಏನಂತ ನೋಡೋಣ. ಹ್ಞೂ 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 ಚೆನ್ನಾಗಿದೆ ಚೆನ್ನಾಗಿದೆ. ಹ್ಞೂ. ಇಯರ್ಫೋನ್ ಗ್ರೀನ್ ಲೈಟ್ ಬಂದೈತೆ, ಆನ್ ಆಗಿದೆಯಾ?
ಇಯರ್ಫೋನ್ ಹ್ಞೂ ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ, ಹೆಂಗೆ ಯೂಸ್ ಮಾಡಬೇಕು ಅಂತ.
ಹ್ಞೂ ಓಪನ್ ಮಾಡಿದ್ದಾಯಿತು. ನೀನು ಆರ್ಡ್ರ್ ಮಾಡಿದ್ದೆ ಬಂದಿದೆಯಾ?
ಆರ್ಡ್ರ್ ಮಾಡಿರೋದೇ ಬಂದಿದೆ.
ಓಕೆ.
ಎಕ್ಸ್ಟ್ರಾ ಒಂದು ಎರಡು ಮೂರು ನಾಲ್ಕು ಕೊಟ್ಟಿದ್ದಾರೆ.
ಏನದು?
ನಾಲ್ಕರಲ್ಲಿ ಏರ್ ಬ ಇದು ಏರ್ಬಡ್ಸ್. ಸೊ ಇದರಲ್ಲಿ ಎರಡು ಚಿಕ್ಕದು, ಎರಡು ದೊಡ್ಡದಿರುತ್ತೆ. ಮಕ್ಳಿಗೆ ಆಗೋ ಥರದ್ದು ಎರಡು, ದೊಡ್ಡದೆರಡು.
Black black.
ಕಿವಿ ದೊಡ್ಡದಿರೋರಿಗೆ ದೊಡ್ಡದು, ಚಿಕ್ಕದಿರೋರಿಗೆ ಚಿಕ್ಕದು.
ಹ್ಞೂ
ಬ್ಲ್ಯಾಕ್ ಕಲರ್.
ಹ್ಞೂ
ಇಲ್ಲಿದೆ
ಹ್ಞೂ
power button, volume increase decrease buttons, power socket. ಇದಕ್ಕೆ ಪವರ್ ಸಾಕೆಟ್ಗೆ ಕವರ್ ಬರೋಲ್ಲ, ಓಪನ್ ಇರುತ್ತೆ. ಆಮೇಲೆ ಆ ಸೈಡ್ ಅಂತ ಹಾಕಿದ್ದಾರೆ, ಇದು ಲೆಫ್ಟ್, ಇದು ರೈಟ್. ಆಮೇಲೆ ಇದರಲ್ಲಿ ಆಟೋಮೆಟಿಕಲಿ ಬಂದಿದೆ.
ಹ್ಞೂ ಸಾಫ್ಟ್ ಇದೆಯೇ?
ಅಕ್ರಾಲಿಕ್ ಫಿನಿಶಿಂಗ್ ಕೊಟ್ಟಿದ್ದಾನೆ, ಒಳ್ಳೆ ಪೆಬಲ್ಸ್ ಇದ್ದಂಗಿದೆ ಕಲ್ಲು.
ಹ್ಞೂ
ಫಿಶ್ ಟ್ಯಾಂಕ್ಗೆ ಅಕ್ವೇರಿಯಮ್ಗೆ ಕೊಟ್ಟು ಇದ್ದಂಗಿದೆ. ಸೊ ಆಟೋಮೆಟಿಕಲಿ ಇದನ್ನ ಹಾಕಿದ್ರೆ ಆಫ್ ಆಗೋಗ್ಬಿಡುತ್ತೆ.
ಹ್ಞೂ.
ಓಪನ್ ಮಾಡಿದ್ರೆ ಆನ್ ಆಗುತ್ತೆ.